ಮೊದಲು ಬಂದಿದ್ದ ಉಪಾಧ್ಯಕ್ಷರಾದರು, ಬೆಂಗಳೂರು ಮಹಾನಗರ ಪಾಲಿಕೆಯ ಕುರುಬ ಸಂಘದ ಅಧ್ಯಕ್ಷ ಕಾರ್ಯದರ್ಶಿ, ಬಹಳಷ್ಟು ಜನ ಮುಖಂಡರು ಅನ್ಯಥಾ ಭಾವಿಸ್ತೀನಿ. ನಾನು ಒಂಬತ್ತನೇ ತಾರೀಕು ಮಂಡ್ಯಕ್ಕೆ ಬಂದೆ. ಮಂಡ್ಯದಲ್ಲಿ ಅಪ್ಪ ನೋಡಿದೆ ವಿಡಿಯೋ, ಅವರೇ ಕೊಟ್ಟರು. ವಿಡಿಯೋದಲ್ಲಿ ನೋಡಿದಾಗ
ಅವ್ರು ಚುನಾವಣೆಗೆ ನಿಲ್ಲುವಂತ ಐದು ಗ್ಯಾರಂಟಿಗಳನ್ನು ಕೊಟ್ಟರು. ಯಾರು ಈ ಪಾಸನ್ನು ಉಪಯೋಗಿಸಿದ್ರು ಆ ಕುಟುಂಬದವರು ಸುಧಾ ಈ ಗ್ಯಾರಂಟಿಗಳಲ್ಲಿ ಒಂದನ್ನ ಅವ್ರು ಅನುಭವಿಸ್ತಾ ಇರ್ತಾರೆ. ಮತ್ತೆ ನಾನು ತಿಳಿದ ಮಟ್ಟಿಗೆ ಯಾರು ಈ ಸಾಹೇಬ್ರ ಬಗ್ಗೆ ಮಾತಾಡ್ದ ಅವನ ತಾಯಿಗೆ ಊಟ ಹಾಕಕ್ಕಾಗದೆ ಅವನ ತಾಯಿ ಸುಸೈಡ್ ಮಾಡ್ಕೊಂಡ್ರು ಅನ್ನೋದು ಒಂದಿದೆ. ಈ ತರ ಮನಸ್ಸುಗಳು ಮಾತ್ರ ಇದನ್ನು ಮಾತಾ ಮಾಡಕ್ ಸಾಧ್ಯ. ನನಗೆ ಶುಕ್ರವಾರ ರಾತ್ರಿ ಗೊತ್ತಾಯ್ತು ವಿಷಯ.
ತುಂಬಾ ಧನ್ಯವಾದಗಳು ನಿಮಗೆ. ಇರಿ ಇರಿ ಇರಿ, ಹಿಂದೆ ಇರಿ.
ಈ ದಿನ ನಾವು ಎಂಟನೇ ತಾರೀಕು ನಡೆದಂಥ ಘಟನೆ ಬಗ್ಗೆ ಮಂಡ್ಯ ಜಿಲ್ಲೆಯ ಬಸರಾಳ ತಾಲೂಕಿನಲ್ಲಿ ಯಾರೋ ಕಿಡಿಗೇಡಿಗಳು ಸಮಾಜದ ವಿರುದ್ಧ ಹಾಗೂ ಮುಖ್ಯಮಂತ್ರಿ ಸ್ಥಾನದ ವಿರುದ್ಧ ಹಾಗೂ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಅಹಿಂದ ನಾಯಕರು ಹಾಗೂ ಈ ರಾಜ್ಯದ ಅತ್ಯುತ್ತಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರ ಬಗ್ಗೆನೂ ಕಿಡಿಗೇಡಿಗಳು ಕುಶಲ ವಿಚಾರಗಳಲ್ಲಿ ಮಾತಾಡೋದ್ರಿಂದ ಅದರ ಬಗ್ಗೆ ಪೊಲೀಸ್ನವ್ರಿಗೆ ಖಂಡನೆ ಮಾ ಇದು ಏನು ಇದ್ರ ಬಗ್ಗೆ ಖಂಡನೆ ಮಾಡೋದು ಮತ್ತು ಪೊಲೀಸ್ನವ್ರಿಗೆ ಮೆಮೊರಾಂಡಮ್ ಕೊಡೋದು, ಅವನಿಗೆ ಕಠಿಣ ಶಿಕ್ಷೆ ಕೊಡಿಸೋದು ಮತ್ತು ಗಡೀಪಾರು ಮಾಡೋ ಅಂಥದ್ದು. ಇದಿಷ್ಟು ಆಗಿಲ್ಲದೆ ಇದ್ದರೆ ಬುಧವಾರ ಬಸರಾಳ್ ಬಂದ್ ಮಾಡೋ ಅಂಥದ್ದು, ಅವತ್ತಿಗೂ ಸುಧಾ ಅವನಿಗೆ ಅರೆಸ್ಟ್ ಮಾಡಿದೇ ಇದ್ದರೆ ಮುಂದಿನ ದಿನ ನೆಕ್ಸ್ಟ್ ವೀಕಲ್ಲಿ ಕರ್ನಾಟಕ ಬಂದ್ ಮಾಡೋ ಅಂಥದ್ದು ಇವತ್ತಿನ ದಿನ ನಿರ್ಣಯ ತಗೊಂಡಿದ್ವಿ. ನೋಡಿ, ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಹಲವಾರು ರಾಜ್ಯಗಳಿವೆ. ಯಾವ ರಾಜ್ಯದ ಮುಖ್ಯಮಂತ್ರಿಗಳು ಸುಧಾ ಒಬ್ಬ ಪ್ರಧಾನಿ ಎದುರಿಗೆ ನಿಂತು ನಮ್ಮ ರಾಜ್ಯದಲ್ಲಿ ಸಮಸ್ಯೆಗಳು ಹಿಂಗಿದೆ, ನೀವು ಮಾಡ್ತಾ ಇರೋದು ಅನ್ಯಾಯ ಅಂತ ಹೇಳ್ದಂಥ ವ್ಯಕ್ತಿ ಯಾರು ಇದ್ದರೆ ಹಾಲು ಮತಸ್ಥ ಸಮಾಜದ ಸಿದ್ದರಾಮಯ್ಯನವರು. ಹಾಲು ಮತದ ಬಗ್ಗೆ ಮಾತಾಡಬೇಕಾದ್ರೆ ಯಾರೇ ಆಗಿರಲಿ ಎಚ್ಚರಿಕೆಯಿಂದ ಮಾತಾಡಬೇಕು ಅನ್ನೋದು ನಮ್ಮ ಒಂದು ಇದು. ಯಾವುದೇ ಜಾತಿ ಆಗಿರಲಿ, ಯಾವುದೇ ಜಾತಿ ಮೇಲೂ ಕೀಳಲ್ಲ, ಎಲ್ಲ ಜಾತಿಗಳು ಒಂದೇನೆ. ಒಂದು ಸಮಾಜದ ಬಗ್ಗೆ ಮತ್ತೊಂದ್ರ ಬಗ್ಗೆ ಮಾತಾಡಬೇಕಾದ್ರೆ, ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡಬೇಕಾದ್ರೆ ಯೋಚನೆ ಮಾಡಬೇಕು. ನೀವು ನಿನ್ನೆ ನಡೆದಂಥ ಮೆಟ್ರೋ ಇದರಲ್ಲಿ ನೀವು ನೋಡಿರಬೇಕು, ನಮ್ಮ ರಾಜ್ಯಕ್ಕೆ ಆಗ್ತಾ ಇರೋ ತೊಂದರೆ ಬಗ್ಗೆ ಯಾವ ಸಂಸದರು ಸುಧಾ ಮಾತಾಡಿಲ್ಲ, ಆಯಿತಾ? ಯಾರು ಸುಧಾ ಮಾತಾಡಿಲ್ಲ. ಆದರೆ ಮುಖ್ಯಮಂತ್ರಿಗಳು ಹೇಳಿದ್ರು, ಮೆಟ್ರೋಗೆ ನಾನು ಇಪ್ಪತ್ತೈದು ಸಾವಿರದ ಮುನ್ನೂರ ನಲವತ್ತೇಳು ಕೋಟಿ ಕೊಡ್ತಾ ಇದ್ದೀನಿ, ಕೇಂದ್ರ ಸರ್ಕಾರ ಬರೀ ಏಳು ಸಾವಿರ ಚಿಲ್ಲರೆ ಕೊಡ್ತಾ ಐತೆ. ಆದರೂ ಮುಖ್ಯಮಂತ್ರಿಗಳು ಎಲ್ಲೂ ನಾನು ಮೆಟ್ರೋಗೆ ಇದನ್ನು ಮಾಡಿದ್ದೀನಿ ಅಂತ ಹೇಳಿಲ್ಲ. ಯಾವುದೇ ಕೆಲಸ ಕಾರ್ಯಗಳು ಮಾಡಿದ್ರು ಈ ರಾಜ್ಯದ ಮುಖ್ಯಮಂತ್ರಿಗಳು ಎಲ್ಲೂ ಯಾರಿಗೂ ತೋ ತೋರಿಸ್ಕೊಳ್ಳದೆ ಅಂತ ಮಾಡೋಂಥ ವ್ಯಕ್ತಿ ಯಾರು ಇದ್ದರೆ ಮಾನ್ಯ ಸಿದ್ದರಾಮಯ್ಯನವರು. ಮತ್ತು ಜೊತೆಗೂ ಆ ವ್ಯಕ್ತಿ ಯಾರು ಮಾತಾಡಿದ್ದಾನೆ ನೀವು ನೋಡಬೇಕು. ಈ ರಾಜ್ಯದಲ್ಲಿ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕೊಟ್ಟಂಥ ಐದು ಗ್ಯಾರಂಟಿಗಳಲ್ಲಿ ಆರು ತಿಂಗಳಲ್ಲೇ ಕಾರ್ಯಗತಕ್ಕೆ ತಂದಂಥ ಒಬ್ಬ ಈ ದೇಶದಲ್ಲೇ ಈ ರಾಜ್ಯದ ಮುಖ್ಯಮಂತ್ರಿ ಯಾರಿದ್ರೆ ಸಿದ್ದರಾಮಯ್ಯನವರು. ಆ ಫಲಾನುಭವಿಗಳಲ್ಲಿವೇ ಮಾತಾಡಿದಂಥ ವ್ಯಕ್ತಿಗಳು ಅವ್ರ ಕುಟುಂಬದವ್ರು ಯಾರು ಪಡಿತಾ ಇರ್ತಾರೆ. ಇಷ್ಟೆಲ್ಲ ಇದ್ದೂ ಈ ಥರ ಮಾತಾಡ್ತಾ ಇರೋಂಥದ್ದು ಬಹಳ ನೋವಿನ ಸಂಗತಿ. ಯಾವುದೇ ಸಮಾಜ ಆಗಿರಲಿ, ಎಲ್ಲರಿಗೂ ನಾನು ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ಯಾವುದೇ ಸಮಾಜದ ಮೇಲೂ ಕೀಳು ಅಂತ ಯಾರೂ ಕಾಣಬೇಡಿ. ಎಲ್ಲ ಸಮಾಜಗಳು ನಾವು ಮನುಷ್ಯರಾಗಿದ್ದೀವಿ. ನಮ್ಮ ಕುವೆಂಪು ಅವ್ರು ಹೇಳ್ದಂಗೆ ಮನುಷ್ಯನಾಗಿ ಹುಟ್ಟಿ ಸಾಯೋ ಹೊತ್ತಿನಲ್ಲಿ ವಿಶ್ವಮಾನವರಾಗಿರ್ಬೇಕು. ನೀವು ಈ ಥರ ಆದರೆ ದೇಶಕ್ಕೆ ಜನಕ್ಕೆ ಏನೇ ವಿಷಯ ತಿಳಿಸ್ತೀರಿ? ನೀವು ಮಾಡೋ ಕುಚೇಷ್ಟೆಗಳು ಇವತ್ತು ಒಬ್ರಿಗೊಬ್ರಿಗೆ ತಂದಾಗ್ತದೆ. ನಾವು ಎಲ್ಲ ಜಾತಿಗಳ ಜೊತೆನೂ ಹಾಲುಮತ ಸಮಾಜ ಅಣ್ಣ ತಮ್ಮದಿರಾಗೇ ಇದ್ದೀವಿ ಹೊರತು ಮುಂದೆನೂ ಆಗೇ ಇರ್ತೀವಿ. ದಯವಿಟ್ಟು ಈ ಥರ ಎಲ್ಲರೂ ಮಾತಾಡಿದ್ದಾದರೆ ಸರ್ಕಾರ ಆಗಿರಲಿ ಕಾನೂನಾಗಲಿ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಮನವಿ ಮಾಡ್ತೀವಿ. ವ್ಯಕ್ತಿಗಳು ಯಾರು ಅನ್ನೋದು ನಮಗೇನ ಅಂತ ಯಾರು ಏನಂತ ಅದ್ರ ಬಗ್ಗೆ ಗೊತ್ತಿಲ್ಲ. ಅದ್ರ ವಿಡಿಯೋ ಇತ್ತು, ಆ ವಿಡಿಯೋ ಕ್ಯಾಸೆಟ್ನು ಸುಧಾ ಇವತ್ತು ನಾವು ಕಮಿಷನರ್ಗೆ ತಲುಪಿಸಿದೀವಿ. ಅವ್ರು ಯಾರು ಅಂತ ತನಿಖೆ ಮಾಡಿ ಅವ್ರ ಕ್ರಮ ಕೈಗೊಳ್ಳಬೇಕಾಗಿದೆ. ಗೊತ್ತಿರಲಿ, ಸೋಷಿಯಲ್ ಮೀಡಿಯಾದಲ್ಲಿ ನೀವು ಯಾರ ಬಗ್ಗೆ ಏನೋ ಮಾತಾಡೋದಾದ್ರೆ ಅದಕ್ಕೆ ಕೇಸ್ ಆಗ್ತದೆ. ಈಗ ಮೊನ್ನೆ ಒಂದು ಕೇಸ್ ಆಗಿದೆ ನೋಡಿ, ಯಾರ ಬಗ್ಗೆ ಮಾತಾಡಿದ್ದಕ್ಕೆ ಕೇಸ್ ಆಗ್ ಕೇಸ್ ಆಗ್ತದೆ. ಮತ್ತು ನೀವು ಕಷ್ಟ ಅನುಭವಿಸ್ಬೇಕಾದ್ರವರು ಮಾತಾಡಿರೋಂಥವ್ರು ಯಾರೋ ಮಾಡಿದ್ದಿನ ನೀವು ಫಾರ್ವರ್ಡ್ ಮಾಡಿದ್ದಾದ್ರೂ ನಿಮಗೆ ಪನಿಷ್ಮೆಂಟ್ಗಳಾಗ್ತದೆ. ದಯವಿಟ್ಟು ಯಾವುದೇ ಯಾವುದೇ ಇದನ್ನಾದ್ರೂ ನೀವು ಸಾಮಾಜಿಕ ಜಾಲತಾಣಗಳಲ್ಲಿ ಫಾರ್ವರ್ಡ್ನ ಮಾಡಬೇಡಿ ಅಂತ ಮನವಿ ಮಾಡ್ತೀನಿ ಸರ್.